ನಮಸ್ತೆ ಸ್ನೇಹಿತರೆ, Shreshtha Trading Academy ಗೆ ಸ್ವಾಗತ. ನಾವು ಈ ವಿಡಿಯೋನಲ್ಲಿ stock market indicators ಅಂದರೆ ಏನು, ಇದನ್ನು ನಾವು ಟ್ರೇಡಿಂಗ್ ಮಾಡೋದಕ್ಕೆ ಹೇಗೆ ಅಪ್ಲೈ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ವಿಡಿಯೋನ ಪೂರ್ತಿ ನೋಡಿ, ಆಗಲೇ ನಿಮಗೆ ಯಾವ ಇಂಡಿಕೇಟರ್ ಯಾವುದಕ್ಕೆ ಬಳಸೋದು ಅಂತ ನಿಮಗಿಲ್ಲಿ ತಿಳಿಯುತ್ತೆ. ಮೊದಲಿಗೆ ಇಂಡಿಕೇಟರ್ ಅಂದರೆ ಏನು ಅಂತ ನಾವು ತಿಳ್ಕೊಳ್ಳೋಣ. ಸ್ಟಾಕ್ ಮಾರ್ಕೆಟ್ನಲ್ಲಿ ಇಂಡಿಕೇಟರ್ಸ್ ಅಂದರೆ ಪ್ರೈಸ್ ಮತ್ತು ವಾಲ್ಯೂಮ್ನ ಡೇಟಾವನ್ನು ಗಣಿತವಾಗಿ ವಿಶ್ಲೇಷಣೆ ಮಾಡಿ ಬೈ ಅಥವಾ ಸಿಗ್ ಸೆಲ್ ಸಿಗ್ನಲ್ ಕೊಡುವ ಒಂದು ಟ್ರೇಡಿಂಗ್ ಟೂಲ್ ಇದು. ಸೊ ಇದು ಸ್ಟಾಕ್ನ ಡೇಟಾ ಡೇಟಾವನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳುವ ಸಂಕೇತಗಳಾಗಿ ಅಥವಾ ಸಿಗ್ನಲ್ಗಳಾಗಿ ಪರಿವರ್ತಿಸಿ ನಮಗೆ ಚಾರ್ಟ್ನಲ್ಲಿ ಸಂಕೇತಗಳಾಗಿ ಕೊಡುತ್ತೆ. ಸೊ ಇದನ್ನು ನಾನು ಸಿಂಪಲ್ ವರ್ಡ್ಸಲ್ಲಿ ನಿಮಗೆ ಜನರಲ್ ಆಗಿ ಅರ್ಥ ಮಾಡಿಸ್ಬೇಕಂತಂದರೆ, ನೋಡಿ, ನಮ್ಮ ಹತ್ರ ಯಾವುದೇ ಒಂದು ಟೂ ವೀಲರ್ ಅಥವಾ ಯಾವುದೇ ಒಂದು ವೆಹಿಕಲ್ ಇರುತ್ತೆ ಅಲ್ವಾ? ಸೊ ನಮ್ಮ ಹತ್ರ ಬೈಕ್ ಇದೆ ಅಂತಲೇ ತಿಳ್ಕೊಳ್ಳಿ. ನಾವು ರಸ್ತೆಯಲ್ಲಿ ಹೋಗ್ತಾ ಇರಬೇಕಾದ್ರೆ ನಾವು ಲೆಫ್ಟ್ ಅಥವಾ ರೈಟ್ ತಿರ್ಕೋಬೇಕಾದ್ರೆ ನಾವೇನು ಮಾಡ್ತೀವಿ, ಇಂಡಿಕೇಟರ್ ಲೈಟ್ ಹಾಕ್ತೀವಿ. ಸೊ ಆ ಇಂಡಿಕೇಟರಿಂದ ಏನು ಅರ್ಥ ಆಗುತ್ತೆ, ನೆಕ್ಸ್ಟ್ ಮೂಮೆಂಟ್ ನಾವು ಏನು ಮಾಡ್ತೀವಿ ಅಂದರೆ ನಾವು ಟರ್ನಿಂಗ್ ಮಾಡಬೇಕಾದ್ರೆ ಹಿಂದೆ ಅವ್ರಿಗೆ ಗೊತ್ತಾಗುತ್ತೆ ಅಲ್ವಾ? ಸೊ ನಮ್ಗೆ ನಾವು ಬೈಕಲ್ಲಿ ಮುಂದೆ ಲೆಫ್ಟ್ ಲೆಫ್ಟ್ ಲೆಫ್ಟಿಗೆ ತೊಗೋತೀರಾ ಅಥವಾ ರೈಟಿಗೆ ತೊಗೊಳ್ತೀವಿ ಅಂತ ಅಂದ್ಬಿಟ್ಟು ಅವ್ರಿಗೆ ಗೊತ್ತಾಗುತ್ತೆ. ಅದೇ ರೀತಿಯೇ ಸ್ಟಾಕ್ ಮಾರ್ಕೆಟಲ್ಲಿ ಇಂಡಿಕೇಟರ್ಸ್ಗಳು ನಮಗೆ ಆ ಸ್ಟಾಕ್ನ ಬೆಲೆ ಮುಂದೆ ಏನಾಗುತ್ತೆ ಅನ್ನೋದನ್ನು ನಮಗೆ ಒಂದು ಸೂಚನೆಯನ್ನು ಕೊಡುತ್ತೆ. ಮತ್ತು ಈ ಸ್ಟಾಕ್ ಇಂಡಿಕೇಟರ್ಗಳು ನಮಗೆ ಏನನ್ನು ತಿಳಿಸುತ್ತೆ ಅಂತಂದರೆ, ನೋಡಿ, ಮಾರ್ಕೆಟ್ ಟ್ರೆಂಡ್ ಅಂದರೆ ಸ್ಟಾಕ್ ಮಾರ್ಕೆಟ್ ಅಥವಾ ಒಂದು ಸ್ಟಾಕ್ನ ಬೆಲೆ ಏನಾಗ್ತಾ ಇದೆ ಅಂತಂದ್ಬಿಟ್ಟು ನಮಗೆ ಇಲ್ಲಿ ತಿಳಿಸುತ್ತೆ. ಅಂದರೆ ಒಂದು ಸ್ಟಾಕ್ ಅಪ್ ಟ್ರೆಂಡಲ್ಲಿದೆಯಾ ಅಥವಾ ಡೌನ್ ಟ್ರೆಂಡಲ್ಲಿದೆಯಾ ಅಂತಂದ್ಬಿಟ್ಟು ನಮಗೆ ತಿಳಿಸುತ್ತೆ. ಮತ್ತು ಶಕ್ತಿ ಆವೇಗ ಅಂದರೆ ಸ್ಟ್ರೆಂತ್ ಅಥವಾ ಮೊಮೆಂಟಮ್. ಸೊ ಆ ಸ್ಟಾಕ್ನ ಬೆಲೆ ತುಂಬ ವೇಗವಾಗಿ ಹೆಚ್ಚಾಗ್ತಾ ಇದೆಯಾ ಅಥವಾ ಇಲ್ಲ ಸ್ಲೋ ಆಗಿ ಮೂವ್ ಆಗ್ತಾ ಇದೆಯಾ ಅಂತಂದ್ಬಿಟ್ಟು ತಿಳಿಸ್ಕೊಡುತ್ತೆ. ಮತ್ತು ಚಂಚಲತೆ ಅಥವಾ ವೊಲಾಟಾಲಿಟಿ ಅಂದರೆ ಒಂದು ಸ್ಟಾಕ್ನ ಬೆಲೆ ತುಂಬ ಬೇಗ ಹೈ ಹೋಗೋದು, ಮತ್ತೆ ಲೋ ಬರೋದು, ಹೈ ಹೋಗೋದು, ಲೋ ಹೋಗೋದು. ಸೊ ಇದು ಹೇಗೆ ಅಂತಂದ್ಬಿಟ್ಟು ನಮಗೆ ತಿಳಿಸ್ಕೊಡುತ್ತೆ. Buy and sell signals, so ಖರೀದಿ ಮತ್ತು ಮಾರಾಟ ಮಾಡುವಂಥ ಸಂಕೇತಗಳು. ಸೊ ಕೆಲವು ಇಂಡಿಕೇಟರ್ಸ್ಗಳು ಇದೆ, ಅದೆಲ್ಲ ಏನಾಗುತ್ತೆ, ಸೊ ನಾವು ಯಾವಾಗ ನಾವು ಖರೀದಿ ಮಾಡ್ಬೋದು, ಯಾವಾಗ ಮಾರಾಟ ಮಾಡ್ಬೋದು ಅನ್ನೋದನ್ನು ನಮಗಿಲ್ಲಿ ತಿಳಿಸ್ಕೊಡುತ್ತೆ. ಮತ್ತು ಡಿಮ್ಯಾಂಡ್ ಮತ್ತು ಸಪ್ಲೈ. ಸೊ ಆ ಸ್ಟಾಕ್ ಬಂದು ಎಷ್ಟು ಪೂರೈಕೆ ಆಗ್ತಾ ಇದೆ, ಅದಕ್ಕೆ ಎಷ್ಟು ಬೇಡಿಕೆ ಇದೆ ಅಂತಂದ್ಬಿಟ್ಟು ನಮಗೆ ತಿಳಿಸ್ಕೊಡುತ್ತೆ. ಮತ್ತು ಹಿಮ್ಮುಖ ಸಾಧ್ಯತೆಗಳು, ಈಗ ಒಂದು ಸ್ಟಾಕ್ ಅಪ್ ಟ್ರೆಂಡಲ್ಲೇ ಹೋಗ್ತಾ ಇರುತ್ತೆ ಅಂತ ಅಂದ್ಕೊಳ್ಳಿ, ಇದು ಮತ್ತೆ ರಿವರ್ಸಲ್ ಬರೋ ಸಾಧ್ಯತೆಗಳು ಇದೆಯಾ ಅಂತ ಕೆಲವೊಂದು ಇಂಡಿಕೇಟರ್ಗಳು ನಮಗೆ ತಿಳಿಸ್ಕೊಟ್ಬಿಡುತ್ತೆ.
ಸೊ ನೆಕ್ಸ್ಟ್ ಬಂದು ಇಂಡಿಕೇಟರ್ಗಳು ಯಾಕೆ ಬೇಕು ನಮಗೆ? ಸೊ ಹೌದು, ಇಂಡಿಕೇಟರ್ ನಾವೇಂತಕ್ಕೆ ಬಳಸಬೇಕು ಸ್ಟಾಕ್ ಮಾರ್ಕೆಟಲ್ಲಿ ಅಂತಂದರೆ, ಸ್ಟಾಕ್ನ ಬೆಲೆ ಯಾವಾಗ್ಲೂ ಒಂದೇ ಆಗಿರೋದಿಲ್ಲ. ಸೊ ಅದರಲ್ಲಿ ಏರಿಳಿತಗಳು ಇದ್ದೇ ಇರುತ್ತೆ. ಅದು ತುಂಬ ವೇಗವಾಗಿ ಚಲಿಸುತ್ತಾ ಅಥವಾ ತುಂಬ ನಿಧಾನವಾಗಿ ಹೋಗುತ್ತಾ, ತುಂಬ ಏರಿಳಿತಗಳೆಲ್ಲ ಇರುತ್ತೆ ಅದರಲ್ಲಿ. ಸೊ ಅದರಿಂದ ನಮಗೆ ಸ್ಟಾಕ್ನ ಬೆಲೆ ಮುಂದೆ ಏನಾಗುತ್ತೆ ಅಂತ ತಿಳ್ಕೊಳ್ಳೋದಕ್ಕೆ ನಮಗೆ ಇಂಡಿಕೇಟರ್ಗಳು ಸಹಾಯ ಮಾಡುತ್ತೆ. ಮತ್ತು ಈ ಇಂಡಿಕೇಟರ್ಗಳು ನಮಗೆ ಏನೆಲ್ಲ ತಿಳಿಸ್ಕೊಡುತ್ತೆ ಅಥವಾ ನಮಗೆ ಹೇಗೆ ಇದು ಸಹಾಯ ಮಾಡುತ್ತೆ ಅಂತಂದರೆ ನಾವಿಲ್ಲಿ ತಿಳ್ಕೊಳ್ಳೋಣ. ಮೊದಲಿಗೆ ಮಾರ್ಕೆಟ್ ಟ್ರೆಂಡ್ನ ನಮಗೆ ತಿಳಿಸ್ಕೊಟ್ಬಿಡುತ್ತೆ. ಸೊ ಕೆಲವೊಂದು ಟ್ರೆಂಡ್ ಇಂಡಿಕೇಟರ್ಸ್ ಅಂತ ಹೇಳ್ತೀವಲ್ಲ, ಸೊ ಇದು ಬಂದೇನಾಗುತ್ತೆ, ಸೊ ಅಂಡರ್ಸ್ಟ್ಯಾಂಡ್ ಟ್ರೆಂಡ್. ನಾನು ಹೇಳಿದೆ ಈಗ ಒಂದು ಸ್ಟಾಕ್ನ ಬೆಲೆ ಏನು ಮೇಲ್ಮುಖವಾಗಿದೆಯಾ ಅಥವಾ ಕೆಳಮುಖವಾಗಿದೆಯಾ ಅಂತ ಅಂದ್ಬಿಟ್ಟು ನಮಗೆ ತಿಳಿಸ್ಕೊಟ್ಬಿಡುತ್ತೆ. ಕನ್ಫರ್ಮ್ ಎಂಟ್ರೀಸ್, ಸೊ ಅಂದರೆ ಏನು, ನಾವು ಖರೀದಿ ಮಾಡಬಹುದಾ ಅಥವಾ ಮಾರಾಟ ಮಾಡಬಹುದಾ ಅನ್ನೋದನ್ನು ಕೆಲವೊಂದು ಇಂಡಿಕೇಟರ್ಸ್ಗಳು ತಿಳಿಸ್ಕೊಡುತ್ತೆ. ಅವಾಯ್ಡ್ ಎಮೋಷ್ನಲ್ ಟ್ರೇಡಿಂಗ್ ಅಂತಂದರೆ ನೋಡಿ, ಆ ಇಂಡಿಕೇಟರ್ಗಳು ಏನರಲ್ಲಿ ಬರೀ ಡೇಟಾ, ಮಾರ್ಕೆಟ್ ಡೇಟಾ ಏನಿದೆ, ಪ್ರೈಸ್ ಮತ್ತು ವಾಲ್ಯೂಮ್, ಪ್ರೈಸ್ ಮತ್ತು ವಾಲ್ಯೂಮ್ ಮೇಲೆ ಅದು ಒಂದು ಮ್ಯಾಥಮೆಟಿಕಲ್ ಫಾರ್ಮುಲಾ ಅಥವಾ ಕ್ಯಾಲ್ಕುಲೇಷನ್ಸ್ ಮಾಡಿನೇ ನಮಗೆ ಸಿಗ್ನಲ್ಸ್ನ ಕೊಡುತ್ತೆ, ಟ್ರೇಡಿಂಗ್ ಸಿಗ್ನಲ್ಸ್ನ ಕೊಡುತ್ತೆ. ಸೊ ಅದರಿಂದ ನಾವಿಲ್ಲಿ ಯಾವುದೇ ಒಂದು ಭಾವನೆಗಳನ್ನ ಟ್ರೇಡ್ ಮಾಡುವಂತಹ ಅಭ್ಯಾಸ ನಮಗೆ ಇರೋದಿಲ್ಲ, ಅಂದರೆ ಅದರ ನೆಸೆಸಿಟಿ ಇರೋದಿಲ್ಲ. ಮತ್ತು ರೆಡ್ಯೂಸ್ ರಿಸ್ಕ್ ಅಂದರೆ ಏನು, ನಾವು ಡೇಟಾನ ಯೂಸ್ ಮಾಡಿನೇ ನಾವು ಟ್ರೇಡ್ ಮಾಡೋದ್ರಿಂದ ನಮಗೆ ಒಂದು ರಾಂಗ್ ಟ್ರೇಡ್ಸ್ನ ತಗೊಳ್ಳುವಂತಹ ಚಾನ್ಸಸ್ಸು ತುಂಬ ಕಡಿಮೆ ಇರುತ್ತೆ. ಮತ್ತು ಇನ್ಕ್ರೀಸ್ ಆ್ಯಕ್ಯುರಸಿ, ಏನು ಇಂಡಿಕೇಟರ್ಗಳು ನಮಗೆ ಅಲ್ಲಿ ಮಾರ್ಕೆಟಲ್ಲಿ ಏನು ನಡೀತಾ ಇದೆ ಅಂದರೆ ಒಂದು ಸ್ಟಾಕ್ನ ಬೆಲೆ ಏನಾಗ್ತಾ ಇದೆ ಅಂತ ಅಂದ್ಬಿಟ್ಟು ನಮಗೆ ಸರಿಯಾಗಿ ತಿಳಿಸ್ಕೊಡುತ್ತೆ. ಅಂದರೆ ನಾವು ಸರಿಯಾದ ರೀತಿ ನಾವು ಉಪಯೋಗಿಸಿದ್ರೆ ಅದರಿಂದ ನಮ್ಮ ಟ್ರೇಡ್ನ ಅಥವಾ ನಮ್ಮ ಸ್ಟಾಕ್ ಟ್ರೇಡ್ನ ಬಂದು ಅದರ ಪ್ರಾಬಬಿಲಿಟಿ, ಸೊ ನಮ್ಮ ಪ್ರಾಫಿಟಬಿಲಿಟಿ ಸಹ ಹೆಚ್ಚಾಗಿಯೇ ಇರುತ್ತೆ. ಅಂದರೆ ಇದರ ಎಕ್ಸಾಂಪಲ್ ಒಂದು ಹತ್ತು ಟ್ರೇಡ್ ತೊಗೊಂಡ್ರೆ ಅದರಲ್ಲಿ ನಮಗೆ ಏಳರಿಂದ ಎಂಟು ಟ್ರೇಡು ಲಾಭದಾಯಕವಾಗಿಯೇ ಕೊಡುತ್ತೆ. ಸೊ ಇಂಡಿಕೇಟರ್ಗಳು ಹೇಗೆ ಕಾರ್ಯನಿರ್ವಹಿಸುತ್ತೆ? ಸೊ ಈಗ ನಾವು ತಿಳ್ಕೊಂಡ್ವಿ ಇಂಡಿಕೇಟರ್ ಯಾಕೆ ಬೇಕು, ಅದು ನಮಗೆ ಏನು ಮಾಡುತ್ತೆ ಅಂತ. ಈಗ ನೆಕ್ಸ್ಟು ಇಂಡಿಕೇಟರ್ಗಳು ಹೇಗೆ ಕಾರ್ಯನಿರ್ವಹಿಸುತ್ತೆ ಅಂತ ಅಂದ್ಬಿಟ್ಟು ನಾವಿಲ್ಲಿ ತಿಳ್ಕೊಳ್ಳೋಣ. ಸೊ ಕೆಲವೊಂದು ಇಂಡಿಕೇಟರ್ಗಳು ಕೆಲವೊಂದು ಫಾರ್ಮುಲಾ ಮೇಲೆ ನಮಗೆ ಏನು ತಿಳಿಸ್ಕೊಡುತ್ತೆ ಅಂತ ನೋಡೋಣ. ಸೊ ಮೂವಿಂಗ್ ಆವ್ರೇಜ್, ಸೊ ಈ ಮೂವಿಂಗ್ ಆವ್ರೇಜ್ ಅನ್ನೋ ಇಂಡಿಕೇಟರು ಇದೇನಿದು ಆವ್ರೇಜ್ ಪ್ರೈಸ್ ಮೇಲೆ ಫೋಕಸ್ ಮಾಡುತ್ತೆ. ಅಂದರೆ ಈಗ ಒಂದು ಹತ್ತು ದಿನದಲ್ಲಿ ಹತ್ತು ದಿನದಲ್ಲಿ ಒಂದು ಸ್ಟಾಕ್ನ ಬೆಲೆ ಏನಾಗಿರುತ್ತೆ, ಒಂದು ಒಂದು ದಿನ ಹಂಡ್ರೆಡ್ ರುಪೀಸ್ ಇರುತ್ತೆ, ಇನ್ನೊಂದು ದಿನ ಸಾರಿ ಹತ್ತು ನೂರ ಹತ್ತು ರೂಪಾಯಿ ಇರುತ್ತೆ, ಇನ್ನೊಂದು ದಿನ ನೂರ ಹನ್ನೆರಡು ರೂಪಾಯಿ ಆಗುತ್ತೆ. ಸೊ ಅದೇ ರೀತಿ ಒಂದು ಹನ್ನೊಂದನೇ ದಿನ ಏನಾಗಿದೆ ಅಂತಂದ್ಬಿಟ್ಟು ಏನಾಗುತ್ತೆ, ಸೊ ಈ ಎಲ್ಲ ಪ್ರೈಸ್ನ ಎಲ್ಲ ಬೆಲೆನ ಆ್ಯಡ್ ಮಾಡಿ ಡಿವೈಡೆಡ್ ಬೈ ಟೆನ್ ಬಂದು ಏನಾದರೂ ಆನ್ಸರ್ ಬರುತ್ತೋ ಅದು ಸೊ ಆ್ಯಾವ್ರೇಜ್ ಪ್ರೈಸ್ನ ನಮಗೆ ಕೊಡುತ್ತೆ. ಇದರಿಂದ ಏನಾಗುತ್ತೆ, ನಮ್ಮ ಟ್ರೆಂಡ್ ಏನಾಗಿದೆ ಅಂದರೆ ಈ ಹತ್ತು ದಿನದ ಬೆಲೆಯ ಆ್ಯಾವ್ರೇಜ್ನಲ್ಲಿ ಈಗ ಇವತ್ತಿನ ಬೆಲೆ ಬಂದು ಹೈಯಲ್ಲಿದೆಯಾ ಅಥವಾ ಲೋನಲ್ಲಿದೆಯಾ ಅಂತಂದ್ಬಿಟ್ಟು ನಮಗೆ ತಿಳಿಸ್ಕೊಡುತ್ತೆ. ಮತ್ತು R S I R S I ಅಂದರೆ ರಿಲೇಟಿವ್ ಸ್ಟ್ರೆಂತ್ ಇಂಡೆಕ್ಸ್. ಇದು ಬಂದು ಸ್ಪೀಡ್ ಮತ್ತು ಸ್ಟ್ರೆಂತ್ ಆಫ್ the price, ಅಂದರೆ ಈಗ ಬೆಲೆ ತುಂಬ ವೇಗವಾಗಿ ಏರ್ತಾ ಇದೆಯಾ ಅಥವಾ ತುಂಬ ನಿಧಾನಕ್ಕೆ ಏರ್ತಾ ಏರ್ತಾ ಇದೆಯಾ ಅಂತ ಅಂದ್ಬಿಟ್ಟು ನಮಗಿಲ್ಲಿ ತಿಳಿಸ್ಕೊಡುತ್ತೆ. ಇದು ಏನು ಅರ್ಥ ಮಾಡಿಸುತ್ತೆ ಅಂತಂದರೆ ಓವರ್ ಬಾಟ್ ಅಥವಾ ಓವರ್ ಸೋಲ್ಡ್ ಝೋನ್. ಅಂದರೆ ಇದು ಹೇಗೆ ಕೆಲಸ ಮಾಡುತ್ತೆ ಅಂತಂದರೆ ನೋಡಿ, ಒಂದು ಆರ್ ಎಸ್ ಐ ಲೈನ್ ಇರುತ್ತೆ, ಆರ್ ಎಸ್ ಐಗಿಂತ ಮೇಲೆ ಇದ್ದರೆ ಸೊ ಒಂದು ಸ್ಟೇಜ್, ಅದಕ್ಕಿಂತ ಜಾಸ್ತಿ ಇದ್ದರೆ ಓವರ್ ಬಾಟ್, ಹೆಚ್ಚಿಗೆ ಇದನ್ನು ಖರೀದಿ ಮಾಡಿಬಿಟ್ಟಿದ್ದಾರೆ. ಓವರ್ ಸೋಲ್ಡ್ ಅಂದರೆ ಸೊ ಇದು ಹೆಚ್ಚಿಗೆ ಮಾರಾಟ ಮಾಡಿಬಿಟ್ಟಿದ್ದಾರೆ ಅಂತ ನಮಗಿಲ್ಲಿ ತಿಳಿದು ಬರುತ್ತೆ. ಮತ್ತು ಎಮ್ ಎ ಸಿ ಕೊಡುತ್ತೆ. M A C D M A C D ಅಂದರೆ moving average convergence and diversion divergence. ಇದು ಎರಡು ಎಮ್ ಎನ ರಿಲೇಷನ್ಶಿಪ್ನ ನಮಗೆ ತೋರಿಸುತ್ತೆ. ಅಂದರೆ ಮೂವಿಂಗ್ ಆವ್ರೇಜ್ನ ನಾವು ಬಂದು so ten moving average, twenty moving average ಯಾವ ರೀತಿ ಬೇಕಾದ್ರೂ ನಾವು ಅಪ್ಲೈ ಮಾಡ್ಕೊಬೋದು. ಆ ಎರಡು ಮೂವಿಂಗ್ ಆವ್ರೇಜ್ನ ರಿಲೇಷನ್ಶಿಪ್ನ ನಮಗಿಲ್ಲಿ ತೋರಿಸ್ಕೊಡುತ್ತೆ. ಇದು ಬಂದು ಮೊಮೆಂಟಮ್ ಶಿಫ್ಟ್, ಅಂದರೆ ಈಗ ಅಪ್ ಟ್ರೆಂಡಲ್ಲಿರೋದು ಡೌನ್ ಟ್ರೆಂಡ್ಗೆ ಚೇಂಜ್ ಆಗುತ್ತಾ ಅಥವಾ ಡೌನ್ ಟ್ರೆಂಡಲ್ಲಿರೋದು ಅಪ್ ಟ್ರೆಂಡ್ಗೆ ಚೇಂಜ್ ಆಗುತ್ತಾ ಅಂತಂದ್ಬಿಟ್ಟು ನಮಗಿಲ್ಲಿ ತಿಳಿಸ್ಕೊಡುತ್ತೆ. ಅಂದರೆ ರಿವರ್ಸಲ್ ಟ್ರೇಡ್ಗಳನ್ನು ಇದು ಬೇಗನೆ ಕಂಡುಹಿಡಿಯುತ್ತೆ. ಮತ್ತು ಬೊಲಿಂಜರ್ ಬ್ಯಾಂಡ್, ಈ ಬೊಲಿಂಜರ್ ಬ್ಯಾಂಡ್ ಏನಕ್ಕೆ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಫಾರ್ಮುಲಾ ಇಂದ ಇದು ನಮಗೆ ಒಂದು ಸಿಗ್ನಲ್ನ ಕೊಡುತ್ತೆ. ಏನು ತೋರಿಸುತ್ತೆ ಅಂದರೆ ವೋಲಾಟಾಲಿಟಿ, ಸ್ಟಾಕ್ನ ಬೆಲೆಯಲ್ಲಿರುವಂತಹ ವೋಲಾಟಾಲಿಟಿ, ಅಂದರೆ ತುಂಬ ಬೇಗ ಬೇಗ ಹೆಚ್ಚಾಗೋದು ಕಡಿಮೆ ಆಗೋದು ಸ್ಟಾಕ್ನ ಬೆಲೆಯಲ್ಲಿ, ಇದು ತುಂಬ ಬೇಗ ಆಗ್ತಾ ಇದೆ ಅಥವಾ ನಿಧಾನಕ್ಕೆ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ನಮಗಿಲ್ಲಿ ತಿಳಿಸ್ಕೊಡುತ್ತೆ. ವಾಲ್ಯೂಮ್ ಇಂಡಿಕೇಟರ್, ಈ ವಾಲ್ಯೂಮ್ ಇಂಡಿಕೇಟರ್ ಬಂದು ಟ್ರೇಡಿಂಗ್ ಆಕ್ಟಿವಿಟಿ, ಅಂದರೆ ಎಷ್ಟು ಟ್ರೇಡ್ ಆಗ್ತಾ ಇದೆ ಅಂತ ನಮಗೆ ತಿಳಿಸುತ್ತೆ. ಇದರಿಂದ ನಾವೇನು ತಿಳ್ಕೊಬೋದು, ಸ್ಟ್ರೆಂತ್ ಆಫ್ ಮೂಮೆಂಟ್ ಅಂದರೆ ಅಲ್ಲಿ ಎಷ್ಟು ನಂಬರ್ ಆಫ್ ಟ್ರೇಡ್ಸ್ ಎಷ್ಟು ಆಗ್ತಾ ಇದೆ ಅಂತಂದ್ಬಿಟ್ಟು ನಮಗಿಲ್ಲಿ ತಿಳಿಸ್ಕೊಡುತ್ತೆ. ನೆಕ್ಸ್ಟ್ ಇಂಡಿಕೇಟರ್ಗಳ ವಿಧಗಳು. ನಾವು ಮುಖ್ಯವಾಗಿ ಮೂರು ರೀತಿಯ ಇಂಡಿಕೇಟರ್ಗಳನ್ನು ನಾವಿಲ್ಲಿ ನೋಡಬಹುದು. ಟ್ರೆಂಡ್ ಇಂಡಿಕೇಟರ್ ಅಂದರೆ ಟ್ರೆಂಡ್ಗಳನ್ನು ನಮಗೆ ತಿಳಿಸ್ಕೊಡುತ್ತೆ, ಮೊಮೆಂಟಮ್ ಇಂಡಿಕೇಟರ್ ಮತ್ತು ವೊಲಾಟಾಲಿಟಿ ಆ್ಯಂಡ್ ವಾಲ್ಯೂಮ್ ಇಂಡಿಕೇಟರ್. ಈ ಮೂರು ಇಂಡಿಕೇಟರ್ಗಳನ್ನು ನಾವು ಸ್ವಲ್ಪ ಇನ್ ಡೀಪಲ್ಲೇ ನಾವು ಇಲ್ಲಿ ತಿಳ್ಕೊಳ್ಳೋಣ.
Trend indicator, trending indicator, moving average, ಈ moving average, M A C D, super trend ಇಂತಹ ಇಂಡಿಕೇಟರ್ಗಳು ನಮಗೆ ಸ್ಟಾಕ್ನ ಬೆಲೆಯಲ್ಲಿ ಯಾವ ಟ್ರೆಂಡ್ ನಡೀತಾ ಇದೆ ಅಥವಾ ಮಾರ್ಕೆಟ್ನಲ್ಲಿ ಯಾವ ಟ್ರೆಂಡ್ ನಡೀತಾ ಇದೆ ಅಂತ ಅಂದ್ಬಿಟ್ಟು ನಮಗೆ ತಿಳಿಸ್ಕೊಡುತ್ತೆ. ಸೊ ಇದು ಬಂದು ಹೇಗೆ ಒಂದು ಲೈನ್ನ ಮುಖಾಂತರ, ಸೊ ಒಂದು ರೇಖೆಯ ಮುಖಾಂತರ ಮಾರ್ಕೆಟ್ ಟ್ರೆಂಡ್ ಏನಿದೆ, ಈಗ ನೋಡಿ ಮೇಲ್ಮುಖವಾಗಿದ್ರೆ ಮಾರ್ಕೆಟ್ ಟ್ರೆಂಡ್ ಅಪ್ಪಲ್ಲಿದೆ ಅಂತ ಅಂದ್ಬಿಟ್ಟು ಈ ಇಂಡಿಕೇಟರ್ ಬಂದು ಡೌನ್ ಆಗಿ ಅಂದರೆ ಕೆಳಮುಖವಾಗಿದ್ದರೆ ಮಾರ್ಕೆಟ್ ಡೌನ್ ಟ್ರೆಂಡ್ ಇದೆ ಅಂತ ಅಂದ್ಬಿಟ್ಟು ನಮಗೆ ತಿಳ್ಕೊಡುತ್ತೆ. ಇಲ್ಲ ಇದು ಸೈಡ್ ವೇಸಲ್ಲಿದ್ದರೆ ಇದು ಮಾರ್ಕೆಟ್ ಟ್ರೆಂಡು ಸೈಡ್ ವೇಸಲ್ಲಿದೆ ಅಂತ ನಮಗೆ ತಿಳಿಯುತ್ತೆ. ಮೊಮೆಂಟಮ್ ಇಂಡಿಕೇಟರ್, ಈ ಮೊಮೆಂಟಮ್ ಇಂಡಿಕೇಟರ್ ಅಂತಂದರೆ so R S I R S I ಅಂತಂದರೆ ರಿಲೇ ರಿಲೇಟಿವ್ ಸ್ಟ್ರೆಂತ್ ಇಂಡೆಕ್ಸ್ ಮತ್ತು ಸ್ಟೊಕ್ಯಾಸ್ಟಿಕ್ ಆಸಿಲೇಟರ್, ಇವೆರಡು ಆಸಿಲೇಟರ್ಗಳು ಯಾವ ಸ್ಪೀಡಲ್ಲಿ ಬೆಲೆ ಏರಿಳಿತ ಆಗ್ತಾ ಇದೆ ಅನ್ನೋದನ್ನು ನಮಗೆ ಇಲ್ಲಿ ತಿಳಿಸ್ಕೊಡುತ್ತೆ. ವೊಲಾಟಾಲಿಟಿ ಮತ್ತು ವಾಲ್ಯೂಮ್ ಇಂಡಿಕೇಟರ್, ಈ Bollinger band Bollinger band volume indicator ಮತ್ತು ವಿವ್ಯಾಪ್ ಇದೆಲ್ಲನೂ ನಮಗೆ ವೊಲಾಟಾಲಿಟಿ ಮತ್ತು ವಾಲ್ಯೂಮ್ ಇಂಡಿಕೇಟರ್ಗಳು. ಸೊ ಎಷ್ಟು ವೇಗವಾಗಿ ಚಲಿಸ್ತಾ ಇದೆ ಮತ್ತು ಎಷ್ಟು ಸಂಖ್ಯೆಯಲ್ಲಿ ಎಷ್ಟು ಪ್ರಮಾಣದಲ್ಲಿ ಟ್ರೇಡ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ನಮಗೆ ಈ ಇಂಡಿಕೇಟರ್ಗಳು ತಿಳಿಸಿಕೊಡುತ್ತೆ. ಇಂಡಿಕೇಟರ್ಗಳು ಯಾವಾಗ ನಮಗೆ ಸಿಗ್ನಲನ್ನು ಕೊಡುತ್ತೆ ಅಂತಂದರೆ ನೋಡಿ, ಇಂಡಿಕೇಟರ್ಸ್ ಏನನ್ನ ಕಂಬೈನ್ ಮಾಡುತ್ತೆ? ಬೆಲೆ ಮತ್ತು ಪ್ರಮಾಣವನ್ನು ಅಲ್ವಾ, ಪ್ರೈಸ್ ಮತ್ತು ವಾಲ್ಯೂಮನ್ನು ಕ್ಯಾಲ್ಕುಲೇಷನ್ ಮಾಡಿ ಒಂದು ಸಿಗ್ನಲನ್ನು ಕೊಡುತ್ತೆ. ಸೊ ಎರಡೂ ಸಹ ಈ ಎರಡೂ ಸಹ ಅದು ಅಗ್ರಿ ಆಗಬೇಕು, ಆವಾಗ ಮಾತ್ರನೇ ನಮಗೆ ಸಿಗ್ನಲನ್ನು ಕೊಡುತ್ತೆ. ಅಂದರೆ ಬೈ ಮತ್ತು ಬೈ ಅಥವಾ ಸೆಲ್ ಅಂದರೆ ಕೊಂಡ್ಕೊಳ್ಳೋದು ಮತ್ತು ಮಾರಾಟ ಮಾಡುವಂಥ ಒಂದು ಸಿಗ್ನಲನ್ನು ಕೊಡುತ್ತೆ. ಮತ್ತು ಆ ಪ್ರೈಸ್ ಪ್ರೈಸ್ ಬಂದು ಅಲೈನ್ ಆಗಬೇಕು. ಸೊ ಈಗ ಮೂವಿಂಗ್ ಆವರೇಜ್ ಇದ್ದರೆ ಸೊ ಅದರ ಬೆಲೆ, ಸ್ಟಾಕ್ನ ಬೆಲೆ ಏನಾಗಿದೆ, ಸೊ ಅದ್ರ ಜೊತೆಗೇನೆ ಅಂದರೆ ಮೇಲೆ ಇದೆಯಾ ಬೆಲೆ ಕೆಳಗಡೆ ಇದೆಯಾ ಅದ್ರ ಮೇಲೇ ನಮಗೆ ಸಿಗ್ನಲ್ಸ್ನ ಕೊಡುತ್ತೆ. When used in trending market, so ನಮಗೆ ಈಗ ಟ್ರೆಂಡ್ ಇಂಡಿಕೇಟರ್ಸ್ ಏನಿದೆ ಅದು ಟ್ರೆಂಡಿಂಗ್ ಮಾರ್ಕೆಟ್ಸಲ್ಲಿ ಮಾಡಿದ್ರೆ ಮಾತ್ರನೇ ನಮಗೆ ಕರೆಕ್ಟ್ ಆದಂತಹ ಸಿಗ್ನಲ್ಗಳನ್ನು ಕೊಡುತ್ತೆ. When divergence appearance, so ಈಗ ಮೊಮೆಂಟಮ್ ಇಂಡಿಕೇಟರ್ಸ್ ಅನ್ನೋದು ಏನಿದೆ ಅದು ಬಂದು ಸೊ ಹೈ ಮೊಮೆಂಟಮ್ ಇಂಡಿಕೇಟ್ ಅಂದರೆ ತುಂಬ ವೊಲಾಟಾಲಿಟಿ ಇರಬೇಕಾದ್ರೆ ಮಾತ್ರ ಮೊಮೆಂಟಮ್ ಇಂಡಿಕೇಟರ್ಸ್ನ ನಾವು ಯೂಸ್ ಮಾಡಬೇಕಾಗುತ್ತೆ. ಸೊ ಮುಖ್ಯವಾಗಿ ಒಂದು ಹೇಳಬೇಕು ಅಂತಂದರೆ ಯಾವುದೇ ಒಂದು ಸಿಂಗಲ್ ಇಂಡಿಕೇಟರ್ ಮೇಲೆ ಡಿಪೆಂಡ್ ಆಗಬೇಡಿ. ಸೊ ನೀವು ಬಂದು ಎರಡು ಅಥವಾ ಮೂರು ಇಂಡಿಕೇಟರ್ಗಳನ್ನ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಅದರ ಮೇಲೆ ನಾವು ಟ್ರೇಡ್ ಮಾಡಿಕೊಂಡ್ರೆ ಮಾತ್ರನೇ ನಮ್ಮ ಟ್ರೇಡ್ನ ಪ್ರಾಫಿ ಅಂದರೆ ಪ್ರಾಬಬಿಲಿಟಿ ನಮಗಿಲ್ಲಿ ಜಾಸ್ತಿ ಇರುತ್ತೆ.
ಸೊ ಒಂದೇ ಇಂಡಿಕೇಟರ್ ಮೇಲೆ ಡಿಪೆಂಡ್ ಆದರೆ ಕೆಲವೊಂದು ಸಲ ನೋಡಿ, ಟ್ರೆಂಡಿಂಗ್ ಮಾರ್ಕೆಟಲ್ಲಿ ನಾವು ಇಂಡಿ ಟ್ರೆಂಡ್ ಇಂಡಿಕೇಟರ್ಸ್ನ ಯೂಸ್ ಮಾಡಿದ್ರೆ ನಮ್ಮ ಟ್ರೇಡ್ ಕರೆಕ್ಟಾಗಿರುತ್ತೆ. ಸೊ ಯಾವಾಗಲೂ ಟ್ರೆಂಡಿಂಗಲ್ಲಿ ಇರೋದಿಲ್ಲ ಅಲ್ವಾ ಮಾರ್ಕೆಟು. ಸೊ ಕೆಲವೊಂದು ಸಲ ಅದು ರಿವರ್ಸಲ್ ಆಗುತ್ತೆ ಅಥವಾ ಫ್ಲ್ಯಾಟ್ ಮೂಮೆಂಟ್ ಇರುತ್ತೆ. ಅಂಥ ಟೈಮಲ್ಲಿ ನಾವು ಟ್ರೆಂಡಿಂಗ್ ಇಂಡಿಕೇಟರ್ಸ್ನ ನಾವು ಯೂಸ್ ಮಾಡಿ ಟ್ರೇಡ್ ತೊಗೊಂಡ್ರೆ ನಮ್ಮ ಟ್ರೇಡ್ನ ಪ್ರಾಬಬಿಲಿಟಿ ಬಂದು, ಸಂಭವನೀಯತೆ ಬಂದು ತುಂಬ ಕಡಿಮೆ ಇರುತ್ತೆ. ಅದರಿಂದ ನಾವು ಎರಡು ಅಥವಾ ಮೂರು ಇಂಡಿಕೇಟರ್ಗಳನ್ನು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ನಾವು ಟ್ರೇಡ್ಗಳನ್ನು ತಗೊಳ್ಬೇಕಾಗುತ್ತೆ. ಇಂಡಿಕೇಟರ್ಗಳು ನಮಗೆ ಯಾವುದೇ ಒಂದು ಊಹೆಯ ಊಹೆಯ ಮೂಮೆಂಟನ್ನು ಕೊಡೋದಿಲ್ಲ, ಊಹಿಸಿ ನಮಗೆ ರಿಸಲ್ಟ್ನ ಕೊಡೋದಿಲ್ಲ. ಇದು ನಮಗೆ ಮುಂದೆ ಏನಾಗಬಹುದು ಅಂತ ನಮಗೆ ಮಾರ್ಗದರ್ಶನ ಕೊಟ್ಟು ಟ್ರೇಡಿಂಗ್ನಲ್ಲಿ ನಮಗೆ ಸಹಾಯ ಮಾಡುತ್ತೆ. ಸೊ ನಾವು ಈ ವಿಡಿಯೋನಲ್ಲಿ ಇಂಡಿಕೇಟರ್ಗಳಂದರೆ ಏನು, ಅದು ಹೇಗೆ ಕಾರ್ಯನಿರ್ವಹಿಸುತ್ತೆ, ಸೊ ಯಾವ ಇಂಡಿಕೇಟರು ಹೇಗೆ ಬಳಸೋದು, ಯಾವುದಕ್ಕೆ ಬಳಸೋದು ಅಂತ ನಾವಿಲ್ಲಿ ತಿಳ್ಕೊಂಡಿದ್ದೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನನ್ನ Shreshtha Trading Academy ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.
ನೆಕ್ಸ್ಟ್ ವಿಡಿಯೋ ಯಾವ ಟಾಪಿಕ್ ಮೇಲೆ ಬೇಕು ಅಂತ ಕಮೆಂಟ್ನಲ್ಲಿ ತಿಳಿಸಿ. Thank you.